ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ತೆಂಟು. ನಿನ್ನಂಥವಳಿಗೆ ನಮ್ಮ ಪಿಜಿಯಲ್ಲಿ ಜಾಗ ಇಲ್ಲ, ಇಲ್ಲಿಂದ ಹೊರಡು ಎಂದು ಅವಳ ಬ್ಯಾಗನ್ನು ಹೊರಗೆ ಎಸೆದಿದ್ದಳು ಕಮಲಾಕ್ಷಿ. ಇಲ್ಲಿ ಏನು ನಡೆಯುತ್ತಿದೆ ಎಂದು ಅರಿಯದೆ ಗೊಂದಲದಲ್ಲಿಯೇ ಅಲ್ಲಿಯೇ ನಿಂತಳು ಧೃತಿ. ನಾನೇನು ತಪ್ಪು ಮಾಡಿದ್ದೇನೆ ಅಂತ ಪಿಜಿಯಿಂದ ಹೋಗಬೇಕು ಮೇಡಮ್, ಯಾಕೆ ಹೀಗೆ ನನ್ನ ಬ್ಯಾಗನ್ನು ತಂದು ಇಲ್ಲಿ ಹಾಕುತ್ತಿದ್ದೀರಾ ಎಂದಳು. ನೀನೇನು ಮಾಡಿದ್ದೀಯಾ ಎಂದು ನಿನಗೆ ಗೊತ್ತಿಲ್ಲವಾ? ಇವತ್ತು ಕಾಲೇಜಿನಲ್ಲಿ ಏನೆಲ್ಲ ಆಯಿತು ಎಂದು ನನಗೂ ಚೆನ್ನಾಗಿ ತಿಳಿದಿದೆ. ಓದಿನ ಹೆಸರಿನಲ್ಲಿ ಪಿಜಿಯಲ್ಲಿ ಉಳಿದುಕೊಂಡು ಹುಡುಗರ ಜೊತೆ ಚಕ್ಕಂದ ಆಡುವ ನಿನ್ನಂಥವಳಿಗೆ ನಮ್ಮ ಪಿಜಿಯಲ್ಲಿ ಜಾಗ ಇಲ್ಲ. ನಿನ್ನಿಂದ ನಮ್ಮ ಪಿಜಿಗೂ ಕೂಡ ಕೆಟ್ಟ ಹೆಸರು. ಮೊದಲು ಇಲ್ಲಿಂದ ಹೊರಡು ಎಂದಳು. ಸೇರದ ಗಂಡನಿಗೆ ಮೊಸರಲ್ಲಿ ಕಲ್ಲು ಎನ್ನುವಂತೆ ಧೃತಿಯನ್ನು ಪಿಜಿಯಿಂದ ಹೊರಹಾಕಲು ಇದೊಂದು ಘಟನೆ ಸಾಕ್ಷಿಯಾಗಿತ್ತು ಕಮಲಾಕ್ಷಿಗೆ. ಅಂದು ಆ ಹುಡುಗಿಯರು ಪಿಜಿಯ ಕೋಣೆಯಲ್ಲಿ ಮದ್ಯಪಾನ ಧೂಮಪಾನ ಮಾಡುವಾಗ ಅವರಿಗೆ ಆಕ್ಷನ್ ತೆಗೆದುಕೊಳ್ಳಿ ಎಂದು ಧೃತಿ ಹೇಳಿದರೂ ಕೂಡ ಮೊದಲ ಬಾರಿಗೆ ಈ ರೀತಿ ಮಾಡಿದ್ದಾರೆ, ಇದೊಂದು ಬಾರಿ ಕ್ಷಮಿಸಿ, ಇನ್ನೊಂದು ಅವಕಾಶ ಕೊಡಬೇಕು ಎಂದು ಹೇಳಿದ ಕಮಲಾಕ್ಷಿ ಧೃತಿ ಮಾಡದೇ ಇರುವ ತಪ್ಪಿಗೆ ಪಿಜಿಯಿಂದಲೇ ಹೊರಹಾಕುತ್ತಿದ್ದಾಳೆ. ಮೇಡಮ್, ನಾನು ತಪ್ಪು ಮಾಡಿಲ್ಲ ಎಂದು ಎಸಿಪಿ ಆದಿ ಸರ್ ಹೇಳಿ ಆ ಫೋಟೋಗಳನ್ನು ಸುಟ್ಟು ಹಾಕಿ ಅದನ್ನು ಯಾರು ಮಾಡಿದ್ದಾರೆ ಎಂದು ಈಗಾಗಲೇ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಅಂಥದ್ರಲ್ಲಿ ನೀವು ನೋಡಿದರೆ ನಾನೇ ತಪ್ಪು ಮಾಡಿದ್ದೇನೆ ಎಂದು ಹೇಳುತ್ತಿದ್ದೀರಲ್ಲ ಎಂದವಳಿಗೆ ಆಗಲೇ ಕಮಲಾಕ್ಷಿಯ ಮೇಲೆ ಅನುಮಾನ ಶುರುವಾಗಿತ್ತು. ಈಗ ನೀನು ಏನೇ ಹೇಳಿದರೂ ನಾನು ನಂಬುವುದಿಲ್ಲ. ನೀನು ತಪ್ಪು ಮಾಡಿಲ್ಲ ಎಂದರೂ ಸರಿ, ಎಲ್ಲರೂ ನಮ್ಮ ಪಿಜಿ ಎಡೆಗೆ ಬಿಟ್ಟು ಬಟ್ಟು ಮಾಡಿ ತೋರಿಸುತ್ತಾರೆ. ಆಮೇಲೆ ನಮ್ಮ ಪಿಜಿಗೆ ಕೆಟ್ಟ ಹೆಸರು ಬರುತ್ತದೆ. ಇನ್ನು ಮುಂದೆ ನಮ್ಮ ಪಿಜಿಯಲ್ಲಿ ನಿನಗೆ ಜಾಗ ಇಲ್ಲ ಎಂದಳು ಕಮಲಾಕ್ಷಿ. ಮೇಡಮ್, ಆಗಲೇ ಕತ್ತಲಾಗುತ್ತಾ ಬರುತ್ತಿದೆ. ಈಗ ಇದ್ದಕ್ಕಿದ್ದ ಹಾಗೆ ಹೋಗು ಎಂದರೆ ಎಲ್ಲಿಗೆ ಹೋಗುತ್ತಾಳೆ? ಅವಳು ಬೇರೆ ಪಿಜಿ ಅಥವಾ ಹಾಸ್ಟೆಲ್ ಹುಡುಕಿಕೊಳ್ಳಲು ಸ್ವಲ್ಪ ಕಾಲಾವಕಾಶ ಕೊಡಿ. ಅವಳಷ್ಟೇ ಅಲ್ಲ, ಅವಳ ಜೊತೆ ನಾನು ಕೂಡ ಹೋಗುತ್ತೇನೆ. ಅವಳಿಲ್ಲದ ಪಿಜಿಯಲ್ಲಿ ನನಗೂ ಇರಲು ಇಷ್ಟ ಇಲ್ಲ ಎಂದು ಆಗಲೇ ಅಳುತ್ತಲೇ ಹೇಳಿದಳು ಮಂಗಳ. ಧೃತಿ ಇನ್ನು ಮುಂದೆ ತನ್ನ ಜೊತೆ ಇರುವುದಿಲ್ಲ ಎಂದು ಕಲ್ಪಿಸಿಕೊಳ್ಳಲೂ ಸಹ ಅವಳಿಗೆ ಸಾಧ್ಯವಿಲ್ಲ. ಊರು ಬಿಟ್ಟು ಈ ಮಹಾನಗರಿಗೆ ಬಂದು ಒಬ್ಬಳೇ ಸ್ವಲ್ಪ ಧೈರ್ಯದಲ್ಲಿ ಇದ್ದಾಳೆ ಎಂದರೆ ಅದಕ್ಕೆ ಕಾರಣ ಧೃತಿ. ಹೆಜ್ಜೆ ಹೆಜ್ಜೆಗೂ ಅವಳನ್ನು ಕಾಳಜಿ ಮಾಡುತ್ತಾ, ಗೊತ್ತಿಲ್ಲದೆ ಇರುವ ವಿಚಾರಗಳ ಬಗ್ಗೆ ಹೇಳಿಕೊಡುತ್ತಾ, ಎದುರುವ ಅವಳಿಗೆ ಧೈರ್ಯ ತುಂಬುತ್ತಾ, ನಿನ್ನ ಜೊತೆ ನಾನಿದ್ದೇನೆ ಎಂದು ಯಾವುದಕ್ಕೂ ಹೆದರಬೇಡ ಎಂದು ಆತ್ಮವಿಶ್ವಾಸ ತುಂಬಿದವಳು ಧೃತಿ. ಅಂಥದ್ರಲ್ಲಿ ಈಗ ಧೃತಿ ತನ್ನಿಂದ ದೂರವಾಗ್ತಾಳೆ ಎಂದರೆ ಹೇಗೆ ತಾನೇ ಸಹಿಸುತ್ತಾಳೆ ಅವಳು?
ಎಲ್ಲಿಗಾದರೂ ಹೋಗಲಿ, ಏನಾದರೂ ಮಾಡಲಿ, ಅದು ನನಗೆ ಬೇಕಾಗಿಲ್ಲ. ಒಟ್ಟಿನಲ್ಲಿ ಇವಳು ನಮ್ಮ ಗೇಟ್ ದಾಟಿ ಒಳಗೆ ಬರಬಾರದು ಅಷ್ಟೇ. ನಿನಗೂ ಕೂಡ ಇಲ್ಲಿರಲು ಇಷ್ಟ ಇಲ್ಲ ಎಂದರೆ ಇವಳ ಜೊತೆಯಲ್ಲಿಯೇ ಹೋಗಬಹುದು. ನಿರ್ಧಾರ ನಿನಗೆ ಬಿಟ್ಟಿದ್ದು ಎಂದು ಮುಖದ ಮೇಲೆ ಹೊಡೆದ ಹಾಗೆ ಹೇಳಿ ಅಲ್ಲಿಂದ ಒಳಗೆ ಹೋಗಿದ್ದಳು. ಕಮಲಾಕ್ಷಿಯ ಮಾತು ಕೇಳಿ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತೆ ಆಗಿತ್ತು ಧೃತಿಗೆ. ಅವಳಿಗೆ ಇದೊಂದು ಪಿಜಿ ಬಿಟ್ಟರೆ ಬೇರೆ ಪಿಜಿ, ಹಾಸ್ಟೆಲ್ ಯಾವುದೂ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಇಲ್ಲಿಂದ ಹೊರಡು ಎಂದರೆ ಎಲ್ಲಿಗೆ ಹೋಗುವ ಹೋಗುವುದು ಎನ್ನುವುದು ಚಿಂತೆ ಕಾಡಿತು. ಅಲ್ಲದೆ ತನ್ನಿಂದ ಮಂಗಳಾಗೆ ತೊಂದರೆಯಾಗುವುದು ಅವಳಿಗೆ ಇಷ್ಟವಿರಲಿಲ್ಲ. ಮಂಗಳ, ನೀನು ಒಳಗೆ ಹೋಗು ಎಂದರೆ, ಇದೇನು ಧೃತಿ ಹೀಗೆ ಮಾತನಾಡುತ್ತಿದ್ದೀಯಾ? ಆಗಲೇ ಕತ್ತಲಾಗುತ್ತಿದೆ, ಈಗ ಎಲ್ಲಿಗೆ ಹೋಗುತ್ತೀಯಾ? ಬಾ, ವಾರ್ಡನ್ ಮೇಡಮ್ನನ್ನು ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡಿಕೊಳ್ಳೋಣ, ಅವರನ್ನು ಒಪ್ಪಿಸೋಣ ಎಂದಳು ಮಂಗಳ. ಅವಳನ್ನು ಒಂದು ಹೆಣ್ಣು ಎಂದು ಕೂಡ ನೋಡದೆ ಕತ್ತಲೆಯ ಸಮಯದಲ್ಲಿ ಪಿಜಿಯಿಂದ ಹೊರಹಾಕುತ್ತಿರುವ ಮಾನವೀಯತೆ ಇಲ್ಲದೆ ಇರುವ ಕಮಲಾಕ್ಷಿಯ ಬಳಿ ತನ್ನ ಸ್ವಾಭಿಮಾನವನ್ನು ಬಿಟ್ಟು ಮತ್ತೆ ಮಾತನಾಡಲು ಧೃತಿಗೆ ಇಷ್ಟವಿರಲಿಲ್ಲ. ಇಲ್ಲ ಮಂಗಳ, ತಪ್ಪು ಮಾಡದೇ ಇರುವ ನನ್ನನ್ನು ಪಿಜಿಯಿಂದ ಹೊರಹಾಕುತ್ತಿರುವ ಅವರ ಬಳಿಗೆ ಮತ್ತೆ ಹೋಗಿ ಮಾತನಾಡಲು ನನಗೆ ಇಷ್ಟ ಇಲ್ಲ. ನಾನು ಬೇರೆ ಏನಾದರೂ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ, ನೀನು ಒಳಗೆ ಹೋಗು ಎನ್ನುತ್ತಿದ್ದ ಹಾಗೆ, ಧೃತಿ, ನೀನು ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ, ತಲೆನೋವು ಎನ್ನುತ್ತಿದ್ದೀಯಾ. ಇಂತಹ ಸಮಯದಲ್ಲಿ ಒಬ್ಬಳೇ ಎಲ್ಲಿಗೆ ಅಂತ ಹೋಗ್ತೀಯಾ? ನೀನು ಎಲ್ಲಿಗೂ ಹೋಗಬೇಡ, ಪ್ಲೀಸ್ ಒಳಗೆ ಬಾ, ನೀನು ಮಾತನಾಡಬೇಡ, ನಾನೇ ಮೇಡಮ್ ಹತ್ರ ಮಾತನಾಡುತ್ತೇನೆ ಎಂದಳು. ಅಳುತ್ತಿದ್ದವಳ ಕೈ ಹಿಡಿದವಳು ಅವಳ ಕಣ್ಣೀರನ್ನು ಒರೆಸಿ, ಮಾತಿಗೆ ಮುಂಚೆ ಕಣ್ಣೀರು ಒಂದೇ ನಿನಗೆ ಬರುವುದು, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡುವುದನ್ನು ಕಲಿತುಕೋ ಮಂಗಳ. ಅವರ ಮಾತನ್ನು ನೀನು ಸರಿಯಾಗಿ ಕೇಳಿಸಿಕೊಂಡೆಯಾ? ನನ್ನನ್ನು ಈ ಪಿಜಿಯಿಂದ ಹೊರಹಾಕಲೆಂದೇ ಕಾಯುತ್ತಿದ್ದವರಂತೆ ಇದೊಂದು ಚಿಕ್ಕ ವಿಷಯವನ್ನು ಹಿಡಿದು ಹೊರ ಕಳಿಸುತ್ತಿದ್ದಾರೆ. ಮತ್ತೆ ನೀನು ಹೋಗಿ ಏನೇ ಹೇಳಿದರೂ ಅವರು ಕೇಳಲು ತಯಾರಿಲ್ಲ. ನೀನು ಒಳಗೆ ಹೋಗು, ನಾನು ಬೇರೆ ಪಿಜಿ ಅಥವಾ ಹಾಸ್ಟೆಲ್ ವ್ಯವಸ್ಥೆಯಾದ ಮೇಲೆ ನಿನ್ನನ್ನು ಕೂಡ ಅಲ್ಲಿಗೆ ಕರೆಸಿಕೊಳ್ಳುತ್ತೇನೆ ಎಂದಳು. ಏನೇ ಆದರೂ ಇಷ್ಟೊತ್ತಿನಲ್ಲಿ ನಿನ್ನ ಒಬ್ಬಳನ್ನೇ ಕಳಿಸಲು ನನಗೆ ಮನಸ್ಸು ಬರುತ್ತಿಲ್ಲ ಎಂದವಳು ಧೃತಿ, ಒಂದು ಕೆಲಸ ಮಾಡು, ಆದಿ ಸರ್ಗಾದ್ರೂ ಕಾಲ್ ಮಾಡು, ಅವರು ಬಂದು ಏನಾದರೂ ವ್ಯವಸ್ಥೆ ಮಾಡುತ್ತಾರೆ ಎಂದು ಹೇಳಿದರೆ ಅವನಿಗೆ ಕರೆ ಮಾಡಲು ಒಪ್ಪದವಳು, ಬೇಡ ಮಂಗಳ, ನನ್ನಿಂದ ಅವರಿಗೆ ತೊಂದರೆಯಾಗುವುದು ನನಗೆ ಇಷ್ಟ ಇಲ್ಲ, ನೀನು ಒಳಗೆ ಹೋಗು ಎಂದು ಬಲವಂತದಿಂದ ಮಂಗಳಾಳನ್ನು ಒಳಗೆ ಕಳುಹಿಸಿ ಕಮಲಾಕ್ಷಿ ಆಚೆ ಹಾಕಿದ ಬ್ಯಾಗ್ ಹಿಡಿದು ಹೊರಬಂದಿದ್ದಳು. ಈಗ ಧೃತಿಯನ್ನು ಕಣ್ಣು ಕಟ್ಟಿ ಕಾಡಿಗೆ ಬಿಟ್ಟಂತಹ ಪರಿಸ್ಥಿತಿಯಾಗಿತ್ತು. ಎಲ್ಲಿಗೆ ಹೋಗುವುದು, ಏನು ಮಾಡುವುದು ಎಂದು ಒಂದೂ ತೋಚದೆ ಪಿಜಿಯ ಕಾಂಪೌಂಡ್ ಬಳಿ ಒಂದು ಕಟ್ಟೆಯ ಮೇಲೆ ಕುಳಿತು ಬಿಟ್ಟಳು.
ಮಂಗಳ ಹೇಳಿದ ಹಾಗೆ ಅಂಕಲ್ ಮನೆಗೆ ಹೋಗೋಣ ಎಂದು ಯೋಚಿಸಿದವಳಿಗೆ, ಬೇಡ, ಯಾರೋ ಗುರುತು ಪರಿಚಯ ಇಲ್ಲದೆ ಇರುವವಳು ನಾನು. ಹಾಗಿದ್ದಾಗ ನಾನು ಹೋಗಿ ಅವರ ಮನೆಯಲ್ಲಿ ಉಳಿಯುವುದು ಸರಿ ಕಾಣುವುದಿಲ್ಲ. ಆಶ್ರಯ ನೀಡುತ್ತಾರೆ ಎಂದು ಅವರ ಒಳ್ಳೆಯತನವನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು ಎಂದು ಅವಳಿಗೆ ಅವಳೇ ಯೋಚಿಸಿ ಹಾಗೆ ಸುಮ್ಮನೆ ಕುಳಿತು ಬಿಟ್ಟಳು. ಇತ್ತ ಮಂಗಳ ಒಳಗೆ ಬಂದರೂ ಸಹ ಅವಳ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿತ್ತು. ಹಸಿವು ಕೂಡ ಮರೆತು ಹೋಗಿತ್ತು. ಅವಳ ತಲೆಯಲ್ಲಿ ಈಗ ಧೃತಿಯ ಯೋಚನೆಗಳೇ ತುಂಬಿದ್ದವು. ಈ ಸರಿ ರಾತ್ರಿಯಲ್ಲಿ ಎಲ್ಲಿ ಹೋಗುತ್ತಾಳೆ, ಏನು ಮಾಡುತ್ತಾಳೆ ಎಂದು ಬರೀ ಅವಳ ಯೋಚನೆಯೇ. ಕಿಟಕಿಯ ಬಳಿ ಬಂದು ಹೊರಗೆ ನೋಡಿದರೆ ಕಾಂಪೌಂಡ್ ಪಕ್ಕ ಒಂದು ಕಟ್ಟೆಯ ಮೇಲೆ ಕುಳಿತಿದ್ದ ಧೃತಿಯನ್ನು ನೋಡಿದ ಮಂಗಳಾಗೆ ಕರುಳು ಹಿಂಡಿದಂತಾಗಿತ್ತು. ಅಡುಗೆಯವರು ಬಂದು ಅವಳನ್ನು ಊಟಕ್ಕೆ ಕರೆದರೂ ಸಹ ತನಗೆ ಬೇಡ ಎಂದು ಧೃತಿ ಕುಳಿತಿರುವುದನ್ನೇ ನೋಡುತ್ತಾ ಉಳಿದಳು. ಧೃತಿ, ನಿನ್ನಷ್ಟು ಧೈರ್ಯ ನನಗೆ ಇಲ್ಲ. ಯಾಕೆ ಇಷ್ಟು ಹಠ ಮಾಡುತ್ತೀಯಾ? ಅಲ್ಲಿ ಚಳಿಯಲ್ಲಿ ಕುಳಿತಿರುವ ನಿನಗೂ ನೆಮ್ಮದಿಯಿಲ್ಲ, ಇತ್ತ ನೀನು ಅಲ್ಲಿ ಕುಳಿತಿರುವುದನ್ನು ನೋಡಿ ನನಗೂ ನೆಮ್ಮದಿ ಇಲ್ಲ. ಏನು ಮಾಡಲಿ ನಾನು ಈಗ ಎಂದು ಹೇಳಿಕೊಳ್ಳುತ್ತಲೇ ಹಾಸಿಗೆಯ ಮೇಲೆ ಬಂದು ಉರುಳಿದಳು. ಎಷ್ಟೇ ಹೊರಳಾಡಿದರೂ ಅವ ಸಹ ಅವಳಿಗೆ ನಿದ್ದೆ ದೂರದ ಮಾತಾಗಿತ್ತು. ಐದು ನಿಮಿಷಗಳ ಬಳಿಕ ಎದ್ದು ಮತ್ತೆ ಕಿಟಕಿಯ ಬಳಿ ಹೋಗಿ ನೋಡಿದರೆ ಧೃತಿಯಲ್ಲಿ ಇರಲಿಲ್ಲ. ಆಗಲೇ ಮಂಗಳಾಗೆ ಭಯ ಶುರುವಾಯಿತು. ಹೊರಗೆ ಬಂದು ಗೇಟು ಬಳಿ ನಿಂತು ಸುತ್ತೆಲ್ಲ ಕಣ್ಣಾಡಿಸಿದಳು ಕೂಡ ಧೃತಿಯ ಸುಳಿವು ಇರಲಿಲ್ಲ. ಅದೇಕೋ ಅವಳ ಮನ ಕೇಡನ್ನು ಶಂಕಿಸಿತು. ಇನ್ನೂ ತಡ ಮಾಡುವುದು ಬೇಡ ಎಂದು ತಕ್ಷಣ ಒಳಗೆ ಓಡಿ ಬಂದವಳು ಅವಳ ಚಿಕ್ಕ ಫೋನ್ ತೆಗೆದು ಧ್ರುವನಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿದಳು. ಈ ವಿಷಯವನ್ನು ಮೊದಲೇ ನನಗೆ ಹೇಳೋಕೆ ಏನಾಗಿತ್ತು ನಿನಗೆ ಎಂದು ಧ್ರುವ ಮಂಗಳಾಳಿಗೆ ಬೈದು ಕರೆ ತುಂಡರಿಸಿ ಅವನೂ ಕೂಡ ಪಿಜಿಯ ಬಳಿಗೆ ಬಂದಿದ್ದನು. ಪಿಜಿ ಒಳಗೆ ಬಾರದೆ ಹೊರಗೆ ಸುತ್ತಮುತ್ತ ಹುಡುಕಿದರೂ ಸಹ ಧೃತಿ ಕಾಣಲಿಲ್ಲ. ಆಗಲೇ ಅವಳ ಫೋನ್ಗೆ ಕರೆ ಮಾಡಿದರೆ ಫೋನ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಆಗ ಅವನಿಗೆ ನೆನಪಾಗಿದ್ದು ದತ್ತಾತ್ರೇಯ ಅವರು. ಈ ಬೆಂಗಳೂರಿನಲ್ಲಿ ಅವಳಿಗೆ ಆ ಅಂಕಲ್ ಮನೆ ಬಿಟ್ಟರೆ ಬೇರೆ ಯಾರೂ ಗೊತ್ತಿಲ್ಲ, ಯಾವುದಾದರೂ ಆಟೋ ಹಿಡಿದು ಅಲ್ಲಿಗೆ ಹೋಗಿರಬಹುದು ಎನ್ನುವ ಅನುಮಾನದಲ್ಲೇ ತಡ ಮಾಡದೆ ದತ್ತಾತ್ರೇಯ ಅವರ ಮನೆಗೆ ಹೊರಟಿದ್ದನು. ಅವರ ಮನೆಯ ಬಳಿಗೆ ಹೋದವನು ಮನೆಯ ಕರಗಂಟೆಯನ್ನು ಒತ್ತುವುದಕ್ಕೂ ಏನೋ ಒಂದು ಅಂಜಿಕೆ ಅವನಲ್ಲಿ. ಆದರೂ ಧೃತಿಗೋಸ್ಕರ ಧೈರ್ಯ ಮಾಡಿ ಕರಗಂಟೆ ಒತ್ತಿದನು. ಇಷ್ಟೊತ್ತಿನಲ್ಲಿ ಯಾರೋ ಬಂದರೆಂದು ಅನುಮಾನದಲ್ಲಿಯೇ ಆದಿ ಬಂದು ಬಾಗಿಲು ತೆಗೆದಿದ್ದನು. ಅವನ ಹಿಂದೆ ದತ್ತಾತ್ರೇಯ ಅವರು ಕೂಡ ಬಂದಿದ್ದರು. ಅಲ್ಲಿ ಧ್ರುವನನ್ನು ನೋಡಿ ಅಚ್ಚರಿಯಾದವನು, ಧ್ರುವ, ಇಷ್ಟೊತ್ತಿನಲ್ಲಿ ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ, ಏನಾಯಿತು ಎಂದನು. ಸರ್, ಅದು ಧೃತಿ ಬಂದಿದ್ದಾಳಾ ಎನ್ನುತ್ತಿದ್ದ ಹಾಗೆ ಹೆಚ್ಚು ಆಘಾತವಾಗಿದ್ದು ದತ್ತಾತ್ರೇಯ ಅವರಿಗೆ. ಏನು ಹೇಳ್ತಿದ್ದೀಯಾ? ಧೃತಿ ಪುಟ್ಟ ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬರುತ್ತಾಳೆ, ಏನಾಯ್ತು ಅವಳಿಗೆ? ಅದೇ ಆತಂಕದಲ್ಲಿ ಕೇಳಿದರು ದತ್ತಾತ್ರೇಯ. ದತ್ತಾತ್ರೇಯ ಅವರು ಧೃತಿ ಇಲ್ಲಿ ಬಂದಿಲ್ಲ ಎಂದು ಹೇಳುತ್ತಿದ್ದ ಹಾಗೆ ಇನ್ನೂ ಎದರಿದವನು ಧ್ರುವ.
ಅವನು ಮಾತನಾಡದಿರುವುದನ್ನು ನೋಡಿದ ಆದಿ, ಧ್ರುವ, ಧೃತಿಗೆ ಏನಾಯಿತು? ಅವಳು ಪಿಜಿಯಲ್ಲಿ ಇದ್ದಾಳೆ, ಇಲ್ಲಿಗೆ ಯಾಕೆ ಬರುತ್ತಾಳೆ? ಅದೇನು ಸರಿಯಾಗಿ ಬಿಡಿಸಿ ಹೇಳು ಎಂದು ಗಂಭೀರವಾಗಿ. ಅವನ ಧ್ವನಿಗೆ ಹೆದರಿದವನು ಪಿಜಿಯಲ್ಲಿ ಇಂದು ನಡೆದ ಎಲ್ಲಾ ವಿಷಯವನ್ನು ಹೇಳಿದನು. ಆದಿ, ಒಂಟಿ ಹೆಣ್ಣು ಮಗು ಎಲ್ಲಿಗೆ ಹೋದಳು? ನನಗೆ ಯಾಕೋ ತುಂಬ ಭಯವಾಗುತ್ತಿದೆ ಎಂದು ಆತಂಕದಲ್ಲಿ ಹೇಳುತ್ತಿದ್ದ ಹಾಗೆ, ಮಾವ, ನೀವು ಟೆನ್ಷನ್ ಮಾಡಿಕೊಳ್ಳಬೇಡಿ, ನಾನು ಈಗಲೇ ಹೋಗಿ ನೋಡುತ್ತೇನೆ ಎಂದವನು ಬಾ ಧ್ರುವ ಎಂದು ಧ್ರುವನ ಜೊತೆ ಹೊರಡುತ್ತಿದ್ದ ಹಾಗೆ ಆದಿ, ನನಗೆ ಮನೆಯಲ್ಲಿ ಇರಲು ಸಮಾಧಾನವಾಗುವುದಿಲ್ಲ, ನಾನು ಬರ್ತೀನಿ, ಕರೆದುಕೊಂಡು ಹೋಗು ಎಂದರು. ಅವರ ಮಾತು ಕೇಳಿ ಅವರು ವಿನಂತಿಸಿದ ರೀತಿ ನೋಡಿ ಬೇಡ ಎನ್ನಲಾಗದೆ ಅವರನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋದನು. ಧ್ರುವನ ಕಾರಿನಲ್ಲಿ ಮೂವರು ಬಂದವರು ಪಿಜಿಯ ಸುತ್ತಮುತ್ತ ಎಲ್ಲಿ ಹುಡುಕಿದರೂ ಸಹ ಧೃತಿಯ ಸುಳಿವು ಸಿಕ್ಕಾಣಲಿಲ್ಲ. ದತ್ತಾತ್ರೇಯ ಅವರಂತೂ ಪಿಜಿಯ ಸುತ್ತಮುತ್ತ ಇರುವ ರಸ್ತೆಗಳಲ್ಲಿ ನಿಂತು ಧೃತಿಪುಟ ಧೃತಿಪುಟ ಎಂದು ಕೂಗಿಕೊಳ್ಳುತ್ತಿದ್ದರು. ಅವರು ಹೋಗುವ ರೀತಿಯಿಂದಲೇ ಧೃತಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾರೆ ಎಂದು ಆದಿಗೆ ಅರಿವಾಗಿತ್ತು. ಆದಿ ಕೂಡ ಧೃತಿ ಎಂದು ಕೂಗಿಕೊಂಡು ಹುಡುಕುತ್ತಿದ್ದವನ ಕಾಲಿಗೆ ಏನೋ ಸಿಕ್ಕಿದಂತಾಗಿ ಕೆಳಬಾಗಿ ನೋಡಿದಾಗ ಅದು ಧೃತಿಯ ಕಾಲೇಜ್ ಬ್ಯಾಗ್ ಆಗಿತ್ತು. ಅದರ ಪಕ್ಕವೇ ಅವಳ ಬಟ್ಟೆಯ ಬ್ಯಾಗ್ ಜೊತೆಗೆ ಮೊಬೈಲ್ ಕೂಡ ಬಿದ್ದಿತ್ತು. ಅವಳ ಮೊಬೈಲ್ ಹಾಗೂ ಕಾಲೇಜ್ ಬ್ಯಾಗನ್ನು ನೋಡಿದ ಆದಿಗೆ ಇದು ಧೃತಿಯದ್ದೇ ಎಂದು ತಿಳಿದು ಹೋಗಿತ್ತು. ಅವಳಿಗೆ ಏನೋ ತೊಂದರೆಯಾಗಿದೆ ಎಂದು ನೆನೆದು ಅವನ ಹೃದಯ ಆಗಲೇ ಜೋರಾಗಿ ಒಡೆದುಕೊಳ್ಳಲು ಶುರುವಾಯಿತು.